ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಜಲ್ ಚಟುವಟಿಕೆ ತ್ರಿಕೋನಾಕೃತಿಯಲ್ಲಿರುವ ಕೇವಲ ನಾಣ್ಯಗಳಲ್ಲಿ ಕೇವಲ ಎರಡು ನಾಣ್ಯಗಳನ್ನು ಎರಡೇ ಬಾರಿ ಸರಿಸುವ ಮೂಲಕ ವೃತ್ತವನ್ನು ರಚಿಸುತ್ತೇನೆ.
ನನ್ನ ಹೆಸರು ಸಾಗರ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನಗೆ ಬಂದ ಪಜಲ್ನಲ್ಲಿ ವ್ಯವಕಲನ ಮಾಡುತ್ತಿದ್ದೇನೆ. ಇದು ರೋಮನ್ ಸಂಖ್ಯೆಯಲ್ಲಿ 4 ಆಗಿದೆ. ಇದರಲ್ಲಿ ಒಂದು ಸರಿಸುವ ಮೂಲಕ ನಾಲ್ಕರಲ್ಲಿ ಮೂರನ್ನು ಕಳೆಯುತ್ತೇನೆ, ಒಂದು ಉಳಿಯುತ್ತದೆ.
4 is equal ಹೇಳು.
4 ಮೈನಸ್ 3 is equal 1.
ನನ್ನ ಹೆಸರು ರಶ್ಮಿತಾ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಲ್ಲಿ ABCDE ಎಂಬ ಐದು ಡಬ್ಬಿಗಳಿವೆ. ಇವುಗಳಲ್ಲಿ ಒಟ್ಟು 100 ಸ್ವೀಟ್ಗಳಿವೆ. ಎ ಮತ್ತು ಬಿನಲ್ಲಿ 19 ಸ್ವೀಟ್ಗಳಿರಬೇಕು. ಎ ಸ್ವೀಟ್ಗಳಿರಬೇಕು. ಇ ಮತ್ತು ಡಿನಲ್ಲಿ 61 ಸ್ವೀಟ್ಗಳಿರಬೇಕು. ಸಿ ಮತ್ತು ಬಿನಲ್ಲಿ 31 ಸ್ವೀಟ್ ಇರಬೇಕು. ಡಿ ಮತ್ತು ಸಿನಲ್ಲಿ 49 ಇರುತ್ತವೆ ಎಂಬುದನ್ನು ನಾನು ತೋರಿಸುತ್ತೇನೆ. ನೀವು ಯಾರಾದರೂ ತೋರಿಸುತ್ತೀರಾ?
ಹಾಕ್ತಾರೆ ಅದ್ರೊಳಗೆ.
ಲೆಕ್ಕ ಬಿಡಿಸುತ್ತೇನೆ. ಎ ಮತ್ತು ಬಿ ನಲ್ಲಿ 19 ಸ್ವೀಟ್ಗಳು ಇರಬೇಕು. 8 ಮತ್ತು 11 ಕೂಡಿಸಿದರೆ 19 ಸ್ವೀಟ್ ಇವೆ. ಇ ಮತ್ತು ಡಿ ನಲ್ಲಿ 61 ಸ್ವೀಟ್ ಇರಬೇಕು. 32, 29 ಕೂಡಿಸಿದರೆ 61 ಸ್ವೀಟ್ ಇವೆ. ಸಿ ಮತ್ತು ಬಿ ನಲ್ಲಿ 31 ಸ್ವೀಟ್ ಇರಬೇಕು. 20, 11 ಕೂಡಿಸಿದರೆ 31 ಸ್ವೀಟ್ ಇವೆ. ಡಿ ಮತ್ತು ಸಿ ನಲ್ಲಿ 49 ಸ್ವೀಟ್ ಇರಬೇಕು. 29, 20 ಕೂಡಿಸಿದರೆ 49 ಸ್ವೀಟ್ಗಳು ಇವೆ. ಒಟ್ಟು ಸ್ವೀಟ್ಗಳ ಸಂಖ್ಯೆ 100. ಸ್ವೀಟ್ಗಳನ್ನು ಸಮವಾಗಿ ಹಂಚಿದ್ದೇನೆ. ಧನ್ಯವಾದ.
ಹೆಸರು ಸೌಜನ್ಯ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ದೀಪದ ಕಡ್ಡಿಯ ಮೂಲಕ ಸಂಕಲನದ ಪಜಲ್ ಮಾಡುತ್ತಿದ್ದೇನೆ.
ನಿಮ್ಗೆ ಆಮೇಲೆ ಕ್ಲಾಸ್ನಾಗ ಹೇಳ್ತಾರೆ. ಏನು ಮಾಡ್ತಿ ಹೇಳ್ಬೇಕು, ಹೇಳು. 5 ಪ್ಲಸ್ ಹೇಳ್ಬೇಕು.
5 ಪ್ಲಸ್ 7 12. ಧನ್ಯವಾದಗಳು.
ಹೆಸರು ಅಕ್ಷಯ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಆರು ನಾಣ್ಯಗಳ ಪಜಲ್ ಚಟುವಟಿಕೆಯನ್ನು ಮಾಡುತ್ತೇನೆ. ಈ ಒಂದರ ನಾಣ್ಯಗಳನ್ನು ಈ ಸ್ಥಾನಕ್ಕೆ ಬರೆಸುತ್ತೇನೆ. ಈ ಎರಡರ ನಾಣ್ಯಗಳನ್ನು ಈ ಸ್ಥಾನಕ್ಕೆ ಬರೆಸುತ್ತೇನೆ.
ಎತ್ತಲಾರ್ದ ಸರಿಸ್ತೀನಿ. ನಾಣ್ಯಗಳನ್ನ ಎತ್ತಲಾರ್ದಂಗೆ ಸರ್ಸೋದು.
ನಾಣ್ಯಗಳನ್ನು ಎತ್ತಲಾರದೆ ಈ ಸ್ಥಾನಕ್ಕೆ ಸರಿಸುತ್ತೇನೆ.
ಧನ್ಯವಾದ.
ನನ್ನ ಹೆಸರು ನಿಖಿಲ. ನಾನು ಗಣಿತ ಪಜಲ್ ಚಟುವಟಿಕೆಯಲ್ಲಿ ಕಡ್ಡಿಗಳ ಮೂಲಕ ಚೌಕಾಕೃತಿ ರಚಿಸಿದ್ದೇನೆ. ಇದರಲ್ಲಿ ಕೇವಲ ಮೂರು ಕಡ್ಡಿಗಳನ್ನು ಚಲಿಸುವುದರ ಮೂಲಕ ಮೂರು ಚೌಕಗಳನ್ನು ಮಾಡುತ್ತೇನೆ.
ಎರಡು, ಮೂರು ಅಂತ ಹೇಳ. ಚೌಕಾಕೃತಿ.
ಧನ್ಯವಾದ.
ಅಲ್ಲೊಂದು.
ನನ್ನ ಹೆಸರು ಗೌರೀಶ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಒಂದು ಪಜಲ್ಗಳಿಂದ ಮೂರು ಪಜಲ್ಗಳನ್ನಾಗಿ ಮಾಡುತ್ತೇನೆ.
ತ್ರಿಭುಜಗಳನ್ನಾಗಿ. ಒಂದೇ ತ್ರಿಭುಜದಿಂದ ಮೂರು ತ್ರಿಭುಜಗಳನ್ನ ಮಾಡ್ತಾನೆ ಈತ.
ಧನ್ಯವಾದಗಳು.
ನನ್ನ ಹೆಸರು ಜುಬೇರ.
ಹೇಳು, ಏನವ?
ಇದರಲ್ಲಿ ವೃತ್ತ ಮಾಡುತ್ತೇನೆ.
ತೋರ್ಸು, ಕೈಯಾಗಿದೆಯಲ್ಲ.
ಇದು ವೃತ್ತ.
ಅದರಲ್ಲಿ ಯಾವ್ಯಾವ ಆಕೃತಿ ಅದಾವ ಹೇಳು. ಚೌಕ.
ಇದು ಚೌಕ, ತ್ರಿಭುಜ.
ಆಕೃತಿಗಳಿವೆ.
ಚೌಕ ಮತ್ತು ತ್ರಿಭುಜಗಳಿವೆ.
ಲೆಕ್ಕ ಮಾಡ್ಬೇಕು ಇವನ್ನ.